ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ದ್ವೇಷ ಭಾಷಣದ ಮುಖಾಂತರ ಜನಗಳ ವಾಕ್ ಸ್ವಾತಂತ್ರ್ಯವನ್ನು ಹತ್ತಕ್ಕುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅವರಿಗೆ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರ ಒಂದು ಕರಾಳ ಇತಿಹಾಸಕ್ಕೆ ನಾಂದಿಯನ್ನು ಆಡಿದೆ ಭಾರತೀಯ ಜನತಾ ಪಕ್ಷದ ಪ್ರತಿಪಕ್ಷದ ಎಲ್ಲರ ವಿರೋಧಕ್ಕೂ ಮಣಿದೆ ಸದನದಲ್ಲಿ ಗದ್ದಲ ಉಂಟಾದಂಥ ಸಮಯದಲ್ಲಿ ಮೇಲ್ ಕೆಳಮನೆಯಲ್ಲಿ ಆ ಬಿಲ್ಲನ್ನು ಏಕಾಏಕಿಯಾಗಿ ಆ ಸ್ಪೀಕರ್ವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಏನು ಅದನ್ನು ಒಪ್ಪಿಗೆ ಪಡ್ಕೊಂಡು ಮೇಲ್ಮನೆಗೆ ತಂದಿದ್ದಾರೆ ಮೇಲ್ಮನೆಯಲ್ಲಿ ನಾವೆಲ್ಲ ಪ್ರಬಲವಾಗಿ ಕಾಯ್ದೆಯನ್ನು ವಿರೋಧಿಸಿದ್ದೇವೆ ಅದೀಗಾಗಲೇ ಆ ಕಾಯ್ದೆ ಹೇಟ್ ಬಿಲ್ ಅಂತಲೇ ಪಾಪ್ಯುಲರ್ ಆಗಿದೆ ಅದು ಹೇಟ್ ಸ್ಪೀಚ್ ಬಿಲ್ ಆಗಿಲ್ಲ ಹೇಟ್ ಬಿಲ್ ಅಂದರೆ ದ್ವೇಷ ಭಾಷಣ ಕಾಯ್ದೆ ಆಗಿಲ್ಲ ಅದು ದ್ವೇಷ ಸಾಧನೆ ಮಾಡೋದಕ್ಕೋಸ್ಕರ ಅವರು ಮಾಡಿರ್ತಕ್ಕಂಥ ಬಿಲ್ ಅಂತ ಇದರ ಸಾರಾಂಶ ಇಷ್ಟೇ ಭಾರತೀಯ ಜನತಾ ಪಕ್ಷದ ಸರ್ಕಾರ ಯಾರು ಸರ್ಕಾರದ ವಿರುದ್ಧ ಟೀಕೆ ಮಾಡ್ತಾರೆ ಯಾರು ಅವರ ಅನ್ಯಾಯಗಳ ವಿರುದ್ಧ ಟೀಕೆ ಮಾಡ್ತಾರೆ ಅದನ್ನು ದ್ವೇಷ ಭಾಷಣ ಅಂತ ಪರಿಗಣಿಸಿ ವಿರೋಧ ಪಕ್ಷಗಳ ಮತ್ತು ಜನಸಾಮಾನ್ಯರ ವಾಕ್ ಸ್ವಾತಂತ್ರ್ಯವನ್ನು ಏನು ಬಾಬಾ ಸಾಹೇಬ್ ಅಂಬೇಡ್ಕರರು ಸಂವಿಧಾನದ ಹತ್ತೊಂಬತ್ತು ಪರಿಚಯದ ಒಂದು ಎರಡರಲ್ಲಿ ನಮಗೆ ಭಾರತೀಯರಿಗೆ ವಾಕ್ ಸ್ವಾತಂತ್ರ್ಯದ ಹಕ್ಕನ್ನು ಕೊಟ್ಟಿದ್ದಾರೆ ಯಾರು ಯಾರ ಬಗ್ಗೆ ಬೇಕಾದರೂ ಕೂಡ ಒಂದು ಸಕಾರಾತ್ಮಕವಾದ ಟೀಕೆಗಳನ್ನು ಮಾಡಬಹುದು ಅದಕ್ಕೆ ಒಂದು ಕಡಿವಾಣ ಹಾಕುವಂಥ ಅಥವಾ ಸಂಪೂರ್ಣವಾಗಿ ಅದನ್ನು ನಿಲ್ಲಿಸೋಂಥ ಪ್ರಯತ್ನವನ್ನು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಕಡು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತರೋದಕ್ಕೆ ಹೊರಟಿದೆ ಹಾಗಾಗಿ ಭಾರತೀಯ ಜನತಾ ಪಕ್ಷ ಒಂದು ಪ್ರಬಲ ವಿರೋಧ ಪಕ್ಷದಾಗಿ ರಾಜ್ಯದಲ್ಲಿ ಕೇಂದ್ರದಲ್ಲಿ ಆಡಳಿತ ಪಕ್ಷವಾಗಿ ಈಗಾಗಲೇ ಶ್ರೀಮತಿ ನಮ್ಮ ಕೇಂದ್ರ ಸಚಿವರಾದಂಥ ಸೋಮಣ್ಣವರಾದಿಯಾಗಿ ಶೋಭಾ ಕರಂದಾದಿಯಾದಿಯಾಗಿ ಕುಮಾರಸ್ವಾಮಿಯವರಾದಿಯಾಗಿ ಪ್ರತಿಯೊಬ್ಬರೂ ಕೂಡ ರಾಜ್ಯ ಸರ್ಕಾರ ಈ ಬಿಲ್ಲನ್ನು ವಿರೋಧ ಮಾಡ್ತಾ ಇದ್ದೇವೆ ವಿರೋಧ ಮಾಡಿದ್ದಾರೆ ಕಾರಣ ಇಷ್ಟೇ ನಿಮಗೆ ಒಂದು ವಿವರವಾಗಿ ಹೇಳಬೇಕು ಅಂತ ಹೇಳಿದ್ರೆ ಈಗ ಸೋಷಿಯಲ್ ಮೀಡಿಯಾ ಇರ್ಬೋದು ಅಥವಾ ಎಲೆಕ್ಟ್ರಾನಿಕ್ ಮಾಧ್ಯಮ ಇರ್ಬೋದು ಅಥವಾ ಪ್ರಿಂಟ್ ಮೀಡಿಯಾ ಇರ್ಬೋದು ಇವುಗಳಲ್ಲಿ ಯಾರು ಬೇಕಾದರೂ ನಮಗೆ ತೋಚಿದ್ದನ್ನು ಅನಿಸಿದ್ದನ್ನು ಸರ್ಕಾರ ಮಾಡೋ ತಪ್ಪುಗಳನ್ನು ನಾವು ಖಂಡಿಸುವಂಥ ಅವಕಾಶ ಇತ್ತು ಆದರೆ ಈ ಹೇಟ್ ಸ್ಪೀಚ್ ಬಿಲ್ ಅಲಿಯಾಸ್ ಹೇಟ್ ಬಿಲ್ ಅಂತ ಏನು ತಂದಿದ್ದಾರೆ ದ್ವೇಷ ಬಿಲ್ ಅಂತ ಏನು ತಂದಿದ್ದಾರೆ ಇದು ಸಮಾಜದಲ್ಲಿ ಒಡಕನ್ನ ಉಂಟು ಮಾಡೋದಕ್ಕೆ ಈಗಾಗಲೇ ನಾವು ನೋಡಿದ್ದೇವೆ ಹಲವಾರು ಗಲಭೆಗಳ ಸಂದರ್ಭದಲ್ಲಿ ಏಕಪಕ್ಷೀಯವಾಗಿ ನಿರ್ಧಾರಗಳನ್ನು ತಗೊಂಡು ತಮಗೆ ಯಾವ ಕೋಮ್ದವ್ರು ಬೇಕೋ ಯಾವ ಜನಾಂಗದವ್ರು ಸಪೋರ್ಟ್ ಮಾಡಬೇಕೋ ಅವರನ್ನು ಮಾತ್ರ ಓಲೈಸುವಂಥ ಅಪೀಸ್ಮೆಂಟ್ ಪಾಲಿಟಿಕ್ಸ್ ಏನಿದೆ ರಾಜ್ಯದಲ್ಲಿ ಅದು ಇನ್ನೂ ಜಾಸ್ತಿ ಆಗುತ್ತೆ ನಾವ್ಯಾರೂ ಭಯ ಬಿಡೋಂಗಿಲ್ಲ ಯಾರ ಬಗ್ಗೆ ಮಾತಾಡೋಂಗಿಲ್ಲ ಇಲ್ಲಿ ಸ್ಥಳೀಯ ಶಾಸಕರು ಸರಿ ಇಲ್ಲ ಅಂತ ಹೇಳಿ ಅವರ ಕೆಲಸಗಳನ್ನು ವಿರೋಧಿಸಂಗಿಲ್ಲ ಒಂದು ವೇಳೆ ವಿರೋಧ ಮಾಡಿದ್ರೆ ಅದಕ್ಕೆ ದ್ವೇಷ ಭಾಷಣ ಅನ್ನೋ ಒಂದು ಬಣ್ಣವನ್ನು ಕಟ್ಟಿ ನಮ್ಮನ್ನು ಒಳಗಾಕುವಂಥದ್ದು ಅದು ಆರ್ಡಿನರಿ ಪನಿಷ್ಮೆಂಟ್ ಅಲ್ಲ ಐವತ್ತು ಸಾವಿರ ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ದಂಡ ಅದ್ರ ಜೊತೆಗೆ ಏಳು ವರ್ಷಗಳವರೆಗೆ ಜೈಲು ಶಿಕ್ಷೆ ಇಂಥ ಒಂದು ಕರಾಳ ಶಾಸನವನ್ನು ಪ್ರಜಾಪ್ರಭುತ್ವ ವಿರೋಧಿ ಶಾಸನವನ್ನು ಈ ರಾಜ್ಯ ಸರ್ಕಾರ ಜಾರಿಗೆ ತರೋದಕ್ಕೆ ಹೊರಟಿದೆ ಯಾವುದೇ ಕಾರಣಕ್ಕೂ ನಾವು ಈಗಾಗಲೇ ರಾಜ್ಯಪಾಲರಿಗೆ ಮನವಿ ಮಾಡಿದ್ದೇವೆ ಅವರ ಈ ಬಿಲ್ಲನ್ನು ತಾವು ಒಪ್ಪಿಗೆ ಕೊಡಬಾರ್ದು ಅಂತೇಳಿ ಅದರ ಜೊತೆಗೆ ನಾವು ಬೀದಿಗಿಳಿದು ಹೋರಾಟ ಮಾಡೋದಕ್ಕೆ ನಮ್ಮ ಪಕ್ಷದ ಹೈಕಮಾಂಡ್ ನಮಗೆ ಆದೇಶ ಮಾಡಿದೆ ಅದರ ಪ್ರಕಾರ ಈ ಬಿಲ್ಲನ್ನು ನಾವು ಸಂಪೂರ್ಣವಾಗಿ ವಿರೋಧಿಸ್ತೇವೆ ಖಂಡಿಸ್ತೇವೆ ಯಾವುದೇ ಕಾರಣಕ್ಕೂ ಈ ಬಿಲ್ ಜಾರಿಗೆ ಬರಬಾರ್ದು ನಾವು ಪದಾಧಿಕಾರಿಗಳು ಬಂದು ಇಲ್ಲಿ ಸರ್ಕಾರಕ್ಕೆ ಮನವಿಯನ್ನು ಇಲ್ಲಿ ತಹಶೀಲ್ದಾರ್ ಮುಖಾಂತರ ಒಂದು ನಮ್ಮ ನಿವೇದನೆಯನ್ನು ಕೊಡ್ತಾ ಇದ್ದೇವೆ ಒಂದು ವೇಳೆ ಸರ್ಕಾರ ತನ್ನ ಮುಂಡುತನವನ್ನು ಏನಾದರೂ ಮುಂದುವರಿಸಿದ್ದೆ ಆದರೆ ಈ ಹೋರಾಟ ಭಾಳ ದೊಡ್ಡದಾಗತ್ತೆ ಲಕ್ಷಾಂತರ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಸೇರಿ ಇವರ ಒಂದು ದುಷ್ಕೃತ್ಯವನ್ನು ಖಂಡಿಸಬೇಕಾಗತ್ತೆ ಇದರ ಜೊತೆಗೆ ಏನು ಶ್ರೀಮತಿ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯನ್ನು ಏರಿದ್ರು ತಮ್ಮ ತಮಗೆ ಸೋಲುಂಟಾದಾಗ ಅವ್ರು ಯಾವ ರೀತಿ ತುರ್ತು ಪರಿಸ್ಥಿತಿ ಹೇಳಿದ್ರು ಇದು ಹಿಂಭಾಗಲಿಂದ ತುರ್ತು ಪರಿಸ್ಥಿತಿ ಹೇರಿದಂಗೆ ಮಾಧ್ಯಮದವರು ನೀವು ಕೂಡ ಎಚ್ಚರಿಕೆಯಿಂದ ನೋಡಬೇಕಾಗತ್ತೆ ಇದು ನಿಮಗೂ ಕೂಡ ಕರಾಳ ಶಾಸನ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ಕಾರಣಕ್ಕೂ ಬೇರೆ ಜನ ಚರ್ಚೆ ಮಾಡೋಂಗಿಲ್ಲ ಅಭಿಪ್ರಾಯಗಳನ್ನು ಹೇಳೋಂಗಿಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾದವ್ರಿಗೆ ಸ್ವಾತಂತ್ರ್ಯಕ್ಕೆ ನಿರ್ಬಂಧ ಬರುತ್ತೆ ಇವತ್ತೇನು ಟೀಕೆಗಳು ಮಾಡ್ತೀವಿ ನಡೆಯುತ್ತೆ ಅದಕ್ಕೆಲ್ಲ ನಿರ್ಬಂಧ ಆಗುತ್ತೆ ಹಾಗಾಗಿ ಇದೊಂದು ಕರಾಳ ಶಾಸನ ಕರಾಳ ಶಾಸನ ಕರಾಳ ಶಾಸನ ಅಂತ ಹೇಳಿಬಿಟ್ಟು ನಾವು ಸರ್ಕಾರದ ಈ ನಡೆಯನ್ನು ಬಹಳ ಸ್ಪಷ್ಟವಾಗಿ ಖಂಡಿತವಾಗಿ ವಿರೋಧಿಸ್ತೇವೆ ಕಾಂಗ್ರೆಸ್ ಸರ್ಕಾರ ವಿಧಾನಸಭೆ ಬೆಳಗಾವಿ ವಿಧಾನಸಭೆಯಲ್ಲಿ ಒಂದು ದ್ವೇಷದ ಒಂದು ರಾಜಕಾರಣವನ್ನು ಬರೆದಿದೆ ದ್ವೇಷ ಭಾಷಣದ ವಿರುದ್ಧ ಒಂದು ಇಪ್ಪತ್ತು ಮಸೂದೆಯನ್ನ ಸರ್ಕಾರ ವಿಧಾನಸಭೆಯಲ್ಲಿ ಮಂಡಿಸಿದೆ ಇದು ಸಂವಿಧಾನದ ಆಗಿರ್ತಿದ್ದು ಈ ಕಾಯ್ದೆ ಏನಿದೆ ಸಂವಿಧಾನ ವಿರೋಧಿಯಾಗಿದೆ ಮತ್ತು ವ್ಯಕ್ತಿಗಳ ಮೇಲೆ ಒಂದು ದ್ವೇಷವನ್ನು ಸೇರಿಸ್ಕೊಳ್ಳೋದು ಯಾಕಂದರೆ ಇವತ್ತು ಸರ್ಕಾರ ಏನು ನಮ್ಮ ರಾಜ್ಯ ಸರ್ಕಾರ ಇದೆ ಆ ಸತ್ ಪೊಲೀಸರ ಮುಖಾಂತರ ಯಾರ್ಯಾರು ನಮ್ಮ ವಿರುದ್ಧ ನೆಡ್ಕೊಳ್ತಾಯಿದ್ರೆ ಯಾರ್ಯಾರು ನಮ್ಮ ಕ ಪಕ್ಷದ ವಿರುದ್ಧ ಮತ್ತು ನಮ್ಮ ವಿರುದ್ಧ ಯಾರ್ಯಾರು ಕಾರ್ಯಕರ್ತಗಳು ಬಿ ಜೆ ಪಿರವ್ರು ಜೆ ಡಿ ಕೆಲಸ ಮಾಡಿದ್ರೆ ಒಂದು ಈ ಕಾಯ್ದೆ ಮುಖಾಂತರ ಅವ್ರಿಗೆ ಬುದ್ಧಿ ಕಲಿಸ್ಬೇಕಂತೇಳಿ ಈ ಕಾಯ್ದೆಯನ್ನು ಮನಸ್ಸಕ್ಕೆ ಹೊರಟಿದೆ ಏಕೆಂದರೆ ಈಗಾಗಲೇ ನಮ್ಮ ಭಾರತೀಯ ಜನತಾ ಪಾರ್ಟಿ ಈ ಇದನ್ನು ವಿರೋಧ ಮಾಡ್ಕೊಂಬಂದಿದೆ ಇದು ಯಾವುದೇ ಕಾರಣಕ್ಕೆ ಕಾಯ್ದೆಯನ್ನು ರಾಜ್ಯಪಾಲರು ಅಂಗೀಕಾರ ಕೊಡಬಾರ್ದು ಅಂತೇಳಿ ಈಗಾಗಲೇ ನಮ್ಮ ಭಾರತೀಯ ಜನತಾ ಪಾರ್ಟಿ ರಾಜ್ಯ ಘಟಕ ಒಂದು ಮನವಿಯನ್ನು ಸಹಿಸಲಿದೆ ಅದಕ್ಕೆ ನಾವು ಪೊಲೀಸರ ಒಂದು ಉಪಯೋಗದಿಂದ ಅವರನ್ನು ಬಳಸ್ಕೊಂಡು ಏನು ಯಾರ್ಯಾರು ರಾಜಕೀಯವಾಗಿ ಮುಂದೆ ಬರ್ತಾರೋ ಅವ್ರನ್ನೆಲ್ಲ ಈ ಸೇಡ ಈ ಕಾಯ್ದೆ ಅಂತ ಸೇಡನ್ನು ತೀರಿಸ್ಕೊಳ್ಕೊಂಡಿರ್ತಕ್ಕಂಥ ಈ ರಾಜ್ಯ ಸರ್ಕಾರ ಈ ಮಸೂದೆಯನ್ನು ಕೂಡಲೇ ಕೈ ಬಿಡಬೇಕಂತೇಳಿ ಈ ಪ್ರತಿಭಟನೆ ಮುಖಾಂತರ ನಾವು ಆಗ್ರಹ ಮಾಡ್ತಾ ಮುಂದೆ ಇಂಥದ್ದು ಏನಾದರೂ ಈ ಮಸೂದೆ ಮಂಡನೆ ಆದರೆ ಸಂವಿಧಾನ ವಿರೋಧಿ ಆಗಿರ್ತಕ್ಕಂಥ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ ಅದಕ್ಕೆ ಭಾರತೀಯ ಜನತಾ ಪಾರ್ಟ ಇನ್ನು ಮುಂದೆ ಹೆಚ್ಚಿನ ಜನ ಸೇರಿಸಿ ಈ ಬೀದಿಗಿಳಿದ ಓಟವನ್ನು ಮುಂದಿನಗಳಲ್ಲಿ ಮಾಡ್ಬೇಕಂತೇಳಿ ಕಾಂಗ್ರೆಸ್ ಸರ್ಕಾರಕ್ಕೆ ಈ ಪ್ರತಿಭಟನೆ ನಾವು ಆಗ್ರಹ ಮಾಡ್ತಾ ಇದ್ದೀವಿ